ಆಲ್ರೆಡಿ ಫೈನಲ್ ಆಗಿದೆ.
ಶೋಭಾ ಕರಂದ್ಲಾಜೆ ಅವರು ಹೋದ ಸಾರಿ ಮೂರುವರೆ ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಗೆದ್ದಿದ್ದರು. ಈ ಬಾರಿನೂ ಸಹ ಅದೇ ಅಂತರಕ್ಕಿಂತ ಅದು ಇನ್ನೂ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ, ಯಾವುದೇ ಅನುಮಾನ ಬೇಡ. ಈ ಬಾರಿ ಮೋದಿಯವರ ಒಂದು ಕಾರಣಕ್ಕಾಗಿ ಇಡೀ ದೇಶದಲ್ಲಿ ಮತ್ತು ಇಡೀ ರಾಜ್ಯ ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿ ಪರವಾದಂಥ ವಾತಾವರಣ ಇದೆ. ನಾವೆಲ್ಲ ಪ್ರಯತ್ನ ಮಾಡ್ತಿರುವಂಥದ್ದು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಲೋಕಸಭಾ ಕ್ಷೇತ್ರ ಅನ್ನುವಂಥ ಪ್ರಯತ್ನದಲ್ಲಿದ್ದೀವಿ. ಅದೇ ರೀತಿಯ ಒಂದು ವಾತಾವರಣ ಇದೆ, ಅದರಲ್ಲಿ ಯಶಸ್ವಿ ಆಗ್ತೀವಿ ಅನ್ನೋಂಥ ವಿಶ್ವಾಸ ಇದೆ.
ಸರ್, ಹತ್ತು ಸೀಟ್ಗಳಲ್ಲಿ ಕಗ್ಗಂಟಾಗಿದೆ ಬಿಜೆಪಿಗೆ ಅಂತ ಸರ್. ಅಂದರೆ ಹತ್ತು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ನಡುವೆ
ಏನೋ ಹೇಳ್ತಾ ಇದ್ದಾರೆ, ಫೈನಲ್ ನಾಳೆ ನಡೆದಲ್ಲಿ ಮೂರ್ನಾಲ್ಕು ದಿವಸ ಗೊತ್ತಾಗುತ್ತೆ ಯಾವ್ದು ಬದಲಾವಣೆ ಆಗಿದೆ ಏನು ಅಂತ.
ಅಂದರೆ ಮೊದಲನೇ ಪಟ್ಟಿ ಇನ್ನು ಮೂರು ದಿವಸದಲ್ಲಿ ಬಿಡುಗಡೆ ಆಗುತ್ತಾ ಸರ್? ಮೊದಲನೇ ಪಟ್ಟಿ ಸರ್, ಶೋಭಾ
ಆಗ್ಬೋದು ಅಂತ ಅಂದ್ಕೊಂಡಿದ್ದಾರೆ.
ಸರ್, ಮಂಡ್ಯ ಮಂಡ್ಯ ವಿಚಾರವಾಗಿ
ಕರಂದ್ಲಾಜೆ ವಿರುದ್ಧ ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಅಭಿಯಾನ ನಡೀತಾ ಇದೆಯಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂತೆ.
ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ ಪಿತೂರಿ ಇದು. ಯಾರು ಮಾಡಿಸ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿರುವಂಥದ್ದು. ಯಾವುದಕ್ಕೂ ಅವರೇನು ಧೃತಿಗೆಡೋಕ್ಕೆ ಹೋಗೋದಿಲ್ಲ. ಕೇಂದ್ರದ ಸಚಿವೆಯಾಗಿ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ಸಂಗತಿ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದಂಥದ್ದು, ಹೋದ ಸರಿಗಿಂತ ಹೆಚ್ಚಿನ ಹಂತದಲ್ಲಿ ಈ ಬಾರಿ ಚುನಾವಣೆಯಲ್ಲಿ ಗೆಲ್ತಾರೆ.
ಸರ್, ಮಂಡ್ಯ
ಮಂಡ್ಯ ಮಂಡ್ಯ ಸುಮಲತಾ ಅವರು ಇವತ್ತೊಂದು ಸಭೆ ಕೂಡ ನಡೆಸ್ತಿದ್ದಾರೆ, ಅವ್ರ ಜೊತೆ ಏನಾದ್ರು ಮಾತು
ಅಲ್ಲ, ಇನ್ನೂ ಏನು ಚರ್ಚೆ ಆಗಿಲ್ಲಪ್ಪ, ನನಗೆ ಮಾಹಿತಿ ಇಲ್ಲ, ಗೊತ್ತಾಗುತ್ತೆ ಇವತ್ತು ನಾಳೆನೂ ಗೊತ್ತಾಗುತ್ತೆ.
ಹಾಂ ಅಂದರೆ ಅಕಸ್ಮಾತ್ ಸುಮ್
ಸರ್, ಈಗ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಆಪರೇಷನ್ ಹಸ್ತ ಆರಂಭ ಆಗಿದೆ. ಆಪರೇಷನ್ ಹಸ್ತಕ್ಕೆ ಮುಂದಾಗಿದೆ.
ಈಗ
ಅಂದ್ರೆ ಚನ್ನಪಟ್ಟಣದಲ್ಲಿ ಬಿಜೆಪಿ ಲೀಡರ್ಗಳು ಕಾಂಗ್ರೆಸ್ ಸೇರ್ಪಡೆ.
ಹಾಂ, B J P J D S ಎರಡು.
ರಾಜ್ಯಸಭಾ ಚುನಾವಣೆ ಕೂಡ ಇದೆ ಸರ್ ಈಗ ನಾಳೆ.
ಚಲೋ ಚಲೋ ಚಲೋ.
ಸ್ವಲ್ಪ.
ಸ್ವಲ್ಪ.